ನಮಗೆ youtube ಬಗ್ಗೆ ತಿಳಿಯೋಕೆ. ಅಯ್ಯೋ ಹೌದಾ, ನೀವು ಅಣ್ಣ ಶಬ್ದಕೋಶದ ಹತ್ರ ನಮಗೆ youtube ಬಗ್ಗೆ ತಿಳಿಸೋಕೆ ಅಂತ. Thank you. ಇರೋದನ್ನು ಹೇಳಿಕೊಡೋದು ಅದು ನಮ್ಮ ಕೆಲಸ, ಅದನ್ನು ಮಾಡ್ತಾ ಇದ್ದೀವಿ. ಅದರಲ್ಲಿ ನಮ್ಮದು ಒಂದಿಷ್ಟು ಕೆಲಸವಾಗ್ತಿದೆ, ನಿಮ್ಮದು ಜೊತೆಯಲ್ಲಿ ಒಂದಿಷ್ಟು ಕೆಲಸ. ಒಬ್ಬರಿಗೊಬ್ಬರು ಬೆಳಿಬೇಕು ಅನ್ನೋದರಲ್ಲೇ ಇರುತ್ತಲ್ವಾ. ಭತ್ತ ಬೆಳೆದವನು ಯಾರೋ, ಹೂಡಿ ಭತ್ತವನ್ನು ಬೆಳೆದವನು ರೈತ, ತೆಗೆದುಕೊಂಡು ಭತ್ತವನ್ನು ಅಕ್ಕಿಯನ್ನು ಮಾಡಿದವನು ಮತ್ತೊಬ್ಬನು, ಅದನ್ನು ತಂದುಕೊಂಡು ತಿಂದವನು ನಾನು. ಈ ಥರ ಮೂರು ಜನರ ಹೊಟ್ಟೆ ತುಂಬತ್ತೆ. ಹಾಗಂತ ಭತ್ತ ಮಾಡಿದವನೇ ಇದಕ್ಕೆ ಪೂರ್ತಿ ಜಿಮ್ಮೆದಾರ ಅಂತ ಹೇಳಲಿಕ್ಕಾಗಲ್ಲ. ಭತ್ತವನ್ನು ತಂದುಕೊಂಡು ಅಕ್ಕಿಯನ್ನು ಮಾಡಿದವನು ಅಷ್ಟೇ ಶ್ರಮಿಸ್ತಾನೆ, ಅದನ್ನು ಹೊತ್ತುಕೊಂಡು ತಂದು ಮನೆಯಲ್ಲಿಟ್ಕೊಂಡು ಹಣವನ್ನು ಕೊಟ್ಟು ತಿಂದವನು ಅಷ್ಟೇ ಶ್ರಮಿಸ್ತಾನೆ. ಆ ರೀತಿ ನಿಮ್ಮಿಂದ ನನಗೆ ತುಂಬ ಸಹಾಯ ಆಗಿದೆ ಬ್ರದರ್ ಅಂತಿದ್ದಾರೆ. Thank you, thanks. Nidoni ಗುರುಗಳು ನಿಮಗೆ ಕನೆಕ್ಟ್ ಆಗಿದ್ದಾರಲ್ವ, ಅವರು ನಿಮಗೆ ಸಪೋರ್ಟ್ ಮಾಡ್ತಾರೆ. ನೀವು ಹೆದರಬೇಡಿ, ನಾನು ಒಂದಿಷ್ಟು ಜನರ ಕನೆಕ್ಟನ್ನು ಮಾಡಿಸ್ತೀನಿ ನಿಮಗೆ, ಓಕೆನಾ? ಕಳಿಸ್ತೀನಿ, ಸಪೋರ್ಟಿಗೂ ಕಳಿಸ್ತೀನಿ, ಒಂದಿಷ್ಟು ಜನರನ್ನು ಇದು ಮಾಡ್ತೀನಿ. ಏನು ಮಾಡೋದು ಬ್ರೋ, ಎಷ್ಟು ಶಾಂತಿಯಿಂದ ಇದ್ದರೂ ನನ್ನ ಶಾಂತಿಯನ್ನು ಇರೋಕ್ಕೆ ಬಿಡೋದಿಲ್ಲ ಅವರು. ಹೌದು ಹೌದು. ಹಾಯ್ ಕೇರಳ ಸೀಸ್ ಅಂತಿದ್ದಾರೆ, ಧನ್ಯವಾದ ಮಾನ್ಸೂನ್ ಬ್ರದರ್ ಕೂಡ. ಹೂವಿನ ಲೋಕ ಸಿಸ್ಟರ್, ಹೆದರಬೇಡಿ, ವೇಟ್. ಹೊಸದಾಗಿ ಯಾರೆಲ್ಲ ಇದ್ದೀರಿ ನೋಡಿ, ಅವರಿಗೆ ನಿಮ್ಮ ಲೈವನ್ನು ತರಿಸ್ತೀನಿ, ಹತ್ತಿರಕ್ಕೆ ಮಾಡ್ತೀನಿ. ಹಾಗೆಯೇ ನಮ್ಮ ಶಶಿಕಲಾ ಸಿಸ್ಟರ್ದು ಲೈವಿಗೆ ಮಾಡಬೇಕು. ಮತ್ತು ಇನ್ನೊಬ್ಬರು ಕವಿತಾ ಸಿಸ್ಟರ್ ಅಂತಿದ್ದಾರೆ, ನಮ್ಮ ಈ ಕವಿತಾ ಅಲ್ಲ, ನಮ್ಮ ನಾರ್ಮಲ್ ಕವಿತಾ ಅಲ್ಲ, ಆರ್ ಜೆ ಕವಿತಾ ಅಲ್ಲ, ಇನ್ನೊಬ್ರು ಇದ್ದಾರೆ. ಮೂರು ನಾಲ್ಕು ಜನ ಇದ್ದಾರೆ, ಅವರಿಗೆ ಲೈವಲ್ಲಿ ಜನ ಹೋಗ್ತಾ ಇಲ್ಲ, ಅದನ್ನು ಮುಟ್ಟಿಸ್ಬೇಕು ಇವತ್ತು. ಎರಡು ಮೂರು ಬಾರಿ ನೋಡ್ತೀನಿ ಇವತ್ತು ನಾನು ನನ್ನ ಸಪೋರ್ಟ್ I ಡಿಗಳಿಂದ ಅವರ ಲೈವಿಗೆ ಪದೇ ಪದೇ ಹೋಗಿ ಮೆಸೇಜನ್ನು ಎರಡು ಮೂರು ಮೆಸೇಜನ್ನು ಮಾಡಿ ಮಾಡಿ ಅವರಿಗೆ ಲೈಕ್ ಕೊಟ್ಟು ಲೈಕನ್ನು ಏರಿಸಬೇಕು ಅಂತಿದ್ದೀನಿ, ನೋಡಬೇಕು. ತುಂಬ ತುಂಬ ಧನ್ಯವಾದಗಳು ಬ್ರದರ್, thank you. ಬರ್ತೀನಿ ಇವತ್ತು ಒಂದು ಎರಡು ಮೂರು ಐ ಡಿಗಳಿಂದ ಬಂದು ಬಂದು ನಿಮಗೆ ಲೈಕ್ ಕೊಡೋದ್ರ ಜೊತೆಗೆ ಕನೆಕ್ಟ್ ಕೊಟ್ಟು ಅಲ್ಲೇ ಸಪೋರ್ಟ್ ಮಾಡ್ತೀನಿ. ಐದೈದು ನಿಮಿಷ, ಹದಿನೈದು ನಿಮಿಷದಲ್ಲಿ ಮೂರು ಜನ ಚಾನಲಿಂದ ಕನೆಕ್ಟ್ ಕೊಡ್ತೀನಿ, ಮೂರು ಸಪೋರ್ಟ್ I ಡಿಯಿಂದ. ಮತ್ತು ನಮ್ಮ ಶಶಿಕಲಾ ಅವರಿಗೂ ಕೂಡ ಹಾಗೆ ಮಾಡೋದ್ರಿಂದ ಸ್ವಲ್ಪ ಗ್ರೋತ್ ಆಗುತ್ತಾ ನೋಡೋಣ. ಶಶಿಕಲಾ ಅವರಿಗೆ ಬೆಳಗ್ಗೆ ಹೋಗ್ತೀನಿ, ಆವಾಗ ಅವರಿಗೆ ಸಪೋರ್ಟ್ ಮಾಡ್ತೀನಿ. ಧನ್ಯವಾದ, thank you thank you thank you. Soumya sister ಬಂದರು, ಹಾಯ್ ಬ್ರೋ ಅಂತ. ಹೇಗಿದ್ದೀರಿ? ಇವತ್ತು ಏಳು ಗಂಟೆಗೆ ಲೈವ್ ಬರ್ತೀನಿ ಬ್ರದರ್. ಹೌದಾ, ಇವತ್ತು ಏಳು ಗಂಟೆಗೆ ಬರ್ತೀರಾ? ಆ ಟೈಮ್ನಲ್ಲಿ ನನಗೆ ಬರಲಿಕ್ಕೆ ಆಗತ್ತಾ? ವೇಟೆ ನೋಡ್ತೀನಿ, ಬರ್ತೀನಿ, ಓಕೆನಾ? ಸೂಪರ್ ಅಂತ ಧನ್ಯವಾದಗಳು ನಮ್ಮ ಸೌಮ್ಯ ಸಿಸ್ಟರ್. ನಮ್ಮ ಸೌಮ್ಯ ಸಿಸ್ಟರ್ ಲೈವ್ಗೂ ನೀವು ಹೋಗಲಿಕ್ಕೆ ಆಗ್ತಿಲ್ಲ. ಯಾವ ಟೈಮಿಗೆ ಅಂದರೆ ಒಂದೇ ನಮಗೆ ಬೇಕಾಗಿರುವಂತಹ ಟೈಮ್ನಲ್ಲೇ ಎಲ್ಲರ ಲೈವ್ ಶುರುವಾಗುತ್ತೆ. ಯಾರ್ದಕ್ಕೆ ಹೋಗೋದು ಯಾರ್ದಕ್ಕೆ ಬಿಡೋದು ಅನ್ನೋದೇ ಗೊತ್ತಾಗೋದಿಲ್ಲ. ಶಶಿಕಲಾ ಅವರ ಚಾನಲ್ ಹೆಸರು ಚಿಕ್ಕದು ಮಾಡಿಕೊಳ್ಳುವಂತೆ ಸಲಹೆ ಕೊಡಿ ಬ್ರದರ್. ಹೇಳಿದ್ದೀನಿ ಅವರಿಗೆ, ನಿನ್ನೆನೇ ಹೇಳಿದ್ದೀನಿ, ಶಶಿಕಲಾ ಅವರ ಚಾನಲ್ನ ಹೆಸರನ್ನು ಸಣ್ಣ ಮಾಡ್ಕೊಳ್ಳಿ, ಭಾಳ ಉದ್ದ ಆಗಿದೆ ಅಂತ. ಆದರೆ ಅವರು ಅದರ ಬಗ್ಗೆ ತಲೆ ಕೆಡಿಸ್ಕೊಂಡಂಗೆ ಕಾಣ್ತಿಲ್ಲ. ಮತ್ತು ನಾವು ಲೈವಲ್ಲಿ ಅವರಿಗೆ ಮೆಸೇಜ್ ಮಾಡಿ ಹೇಳಲಿಕ್ಕೆ ಆಗಲ್ಲ, ಇಲ್ಲಿ ಬಂದಿದ್ದಾರೆ ಹೇಳ್ತಾ ಇದ್ದೀನಿ. ಆದರೆ ನೋಡೋಣ, ಅವರು youtube ಇನ ಹೆಸರನ್ನು ಮೊದಲು ಹಾಕಿದ್ದಾರೆ, ಅದನ್ನು ತೆಗೆದು ತಮ್ಮ ಚಾನಲಿನ ಜೊತೆಗೆ ಹಾಕ್ಕೊಳ್ಬೇಕಿತ್ತು.
ನನಗೆ ಕೆಟ್ಟವಳು ಅನ್ನುವ ಪರದು ಬಿ ಹೆಸರು ಬಂದು ಬಿಟ್ಟಿದೆ, ಏನೂ ಮಾಡೋಕ್ಕಾಗಲ್ಲ. ನೀವು ಕೆಟ್ಟವರಲ್ಲ, ಯಾರು ಹೇಳಿದ್ದು ನೀವು ಕೆಟ್ಟವರು ಅಂತ? ಈಗಿನ ಸಮಾಜಕ್ಕೆ ಅದೇ ರೀತಿ ಇದ್ರೇ ಜೀವನ. ಅದನ್ನು ಬಿಟ್ಟು ಕೇರಳ ಸಿ ರೇಖಾ ಸಿಸ್ಟರ್ ಮನಸ್ಸ ಇಚ್ಛ ಇದ್ಬಿಟ್ರೆ ತಪ್ಪು ತಿಳ್ಕೊಬೇಡಿ, ತಲೆ ಮೇಲೆ ಕೂದಲನ್ನು ಕೂಡ ಬಿಡೋದಿಲ್ಲ, ಜನ ಎಳ್ಕೊಂಡು ಹೋಗ್ಬಿಡ್ತಾರೆ. ನಾನು ಅದನ್ನು ಅನುಭವಿಸಿದ್ದೀನಿ. ಇವತ್ತು ನಾನು ಈ ಜಾಗದಲ್ಲಿ ಕೂತ್ಕೊಂಡು ಇನ್ನೂ ಲೈವ್ ಮಾಡಲಿಕ್ಕೆ ಕಾರಣ ನನ್ನ ಒಳ್ಳೆತನ. ನನ್ನ ಒಳ್ಳೆತನವನ್ನು ಯೂಸ್ ಮಾಡಿಕೊಂಡು ಎಷ್ಟೋ ಜನ ನನ್ನನ್ನು ಕೆತ್ತಿ ಬೋಳು ಕೆತ್ತಿ ಬಿಟ್ಟಿದ್ದಾರೆ. ಎಲ್ಲರೂ ಸೇರೋದ್ರ ಜೊತೆಗೆ ಮನೆಯವರು ಕೂಡ ಸೇರಿ ಈಗ ಎಲ್ಲರಿಗೂ ಎಲ್ಲದನ್ನು ಮಾಡಿ ನಾನು ನಮ್ಮ ಮಕ್ಕಳಿಗೆ ಮತ್ತು ನನ್ನ ಹೆಂಡತಿಗೆ ಏನು ಮಾಡಿದಂಥ ಪರಿಸ್ಥಿತಿಯಲ್ಲಿದ್ದೀನಿ ಈಗ. ಹಾಗಾಗಿ ಜನರಿಗೆ ಹುಡುಕಲು ಬಹಳ ಕಷ್ಟ ಆಗತ್ತೆ ಆ ಹೆಸರು. ಹೌದು, ಅಷ್ಟು ದೊಡ್ಡ ಹೆಸರಿದ್ದರೆ ಸರ್ಚ್ ಲಿಸ್ಟಿಗೆ ಕನೆಕ್ಟ್ ಆಗೋದಕ್ಕೆ ಕಷ್ಟ. ಹಾಗಾಗಿ ಇಲ್ಲಿದ್ದರೆ ಅವ್ರು ಮೆಸೇಜ್ ಮಾಡಿದರೆ ನೋಡೋಣ, ಈಗ ಹೇಳ್ತೀನಿ. ಸಪೋರ್ಟ್ I D ಅಂತಿದ್ದಾರೆ, ಸಪೋರ್ಟ್ ಮಾಡಿ ಅಂತಿದ್ದಾರೆ. ಬಸವ ಸಪೋರ್ಟ್ ಮಾಡೋಣ ಸಿಸ್ಟರ್. ವಸಿರಿ ವಸಿರಿ ಅಲ್ವಾ, ವಸಿರಿ ವೈಸಿರಿ ವೈಸಿರಿ ಸಪೋರ್ಟ್ ಮಾಡೋಣ ನಿಮಗೂ ಕೂಡ. ನಿಮ್ಮದು ಕನೆಕ್ಟ್ ಆಗಿರುತ್ತೆ. ಎಷ್ಟಾಗಿದೆ ಮೋನ್ಸೂನ್ ಬ್ರದರ್? ನಲ್ವತ್ನಾಲ್ಕು ಲೈಕು ನಿಮ್ಮದು. ಇಲ್ಲಿ ನನಗೆ ನಲವತ್ತ್ಮೂರು ತೋರಿಸ್ತಾ ಇದೆ. ಸೂಪರ್ ಅಂತಿದ್ದಾರೆ, ಸೂಪರ್ ಖಂಡಿತ ಬ್ರದರ್ ಅಂತಿದ್ದಾರೆ, ಸೂಪರ್ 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 ಆನ್ ಅಂತಿದ್ದಾರೆ. ಆನ್ ಮೆಸೇಜನ್ನು ತೆಗೆದುಬಿಡ್ತೀನಿ, ಆನ್ ಮೆಸೇಜನ್ನು ಬೇಡ ಅಂತ ಒಂದಿಷ್ಟು ನನಗೆ ಸಲಹೆ ಕೊಟ್ಟಿದ್ದಾರೆ. ಹಾಗಾಗಿ ನಾನು ಎಲ್ಲದರ ಬಗ್ಗೆಯೂ ನೋಡ್ತಾ ಇದ್ದೀನಿ. ಇವತ್ತು ನನ್ನ ನೆಟ್ ಬೋರ್ಡನ್ನು ಕೂಡ ನಿಲ್ಲಿಸಿ ಬಂದಿದ್ದೀನಿ ಬೇಡ ಅಂತ. ಹಾಗಾಗಿ thank you thank you thank you, ಧನ್ಯವಾದಗಳ ಜೊತೆಗೆ.